ಎಲ್ಲರಿಗೂ ನಮಸ್ಕಾರ. ಈಗ ಸ್ವಲ್ಪ ಹೊತ್ತು ಸಿರಿದಾಸನ ನೀತಿ ಸಾಹಸ್ರೀಯ ಕೆಲವು ಶ್ಲೋಕಗಳನ್ನು ಚರ್ಚಿಸೋಣ. ದರ್ಪಣಾಸಕ್ತ ಚಿತ್ತಾನಾಂ ವಿದ್ಯಾದೇವಿ ವಿಚಾರ್ಯತಿ ದೇಹದಾಹೇ ಕುತೋ ವಿದ್ಯಾ ಜ್ಞಾನದಾಹೇತು ಶಿಕ್ಷಣ. The education god Sharada judges on those persons who are very much concerned about the body by watching mirror frequently. If he is greedy on body, how can he gain the education? Education starts when greedy on body ends. ದರ್ಪಣಾಸಕ್ತ ಚಿತ್ತಾನಾಂ, ಕನ್ನಡಿ ನೋಡ್ಕೊಳ್ಳೋದೇ ಉದ್ದೇಶವಾಗಿರುವ ಮನಸ್ಸಿನಂತಹ ವ್ಯಕ್ತಿಗಳನ್ನು ವಿದ್ಯಾದೇವಿ ಶಾರದೆ ವಿಚಾರ ಮಾಡ್ತಾಳಂತೆ. ದೇಹದಾಹಿ ಕುತೋ ವಿದ್ಯೆ, ಈ ದೇಹದ ಬಗ್ಗೆ ಇಷ್ಟೊಂದು ಇವನಿಗೆ ಆಸಕ್ತಿ ಇದ್ದಾಗ ವಿದ್ಯೆಯಲ್ಲಿ ಬರೋಕ್ಕೆ ಸಾಧ್ಯ ಇವನಿಗೆ ಅಂತ. ಹಾಗಾದರೆ ಯಾರಿಗೆ ಬರುತ್ತೆ ಅಂದರೆ ಜ್ಞಾನದಾಹೇತು ಶಿಕ್ಷಣ. ದೇಹದಾಹ ಇರಬಾರ್ದು, ಜ್ಞಾನದಾಹ ಇರಬೇಕು. ಅಂಥವನಿಗೆ ಮಾತ್ರ ಶಿಕ್ಷಣ ಒಲಿಯುತ್ತದೆ, ನಾನು ಒಲಿತೀನಿ ಅಂತ ಹೇಳ್ತಾಳಂತೆ. ಸುಲಭಂ ವಿದ್ಯಾರ್ಜನಂ ರೋಗೆ ದೂರಜಾಲೆ ವಿನಾಮುಖಂ ಚಿತ್ರಂಚ ಭಾಷಣಂ ಕೃತ್ವ ಚಲವಾಣ್ಯೇ ನಿಪಾತನಂ. During the time of infection diseases or any kind of diseases, it is very easy to teach. Just do it very nice videos with chart and pictures and publish in a YouTube or any other media like a nice movie, so that they can watch it and understand the concept. ಸುಲಭಂ ವಿದ್ಯಾರ್ಜನಂ ರೋಗೆ, ರೋಗಗಳಿರುವ ಕಾಲದಲ್ಲಿ, ಕರೋನಾದಂತಹ ರೋಗಗಳಿರುವ ಕಾಲದಲ್ಲಿ ದೂರಜಾಲೆ ವಿನಾಮುಖಂ, ದೂರಜಾಲ ಅಂದರೆ ಈ ಥರ ಮೊಬೈಲು, ಫೋನು, TV ಇತ್ಯಾದಿ ಮೂಲಕ ಮುಖವನ್ನು ನಾನು ಡೈರೆಕ್ಟಾಗಿ ಕೂತ್ಕೊಳ್ಳೋದು ತೋರಿಸ್ದೇನೆ ಆನ್ಲೈನಲ್ಲಿ ಕೂಡ ನಾವು ವಿದ್ಯಾಭ್ಯಾಸ ಮಾಡ್ಬೋದು. ಅಲ್ಲಿ ಚಿತ್ರಂಚ ಭಾಷಣ ಕೃತ್ವ, ಹೇಳಿದ ವಿಷಯವನ್ನು ಚಿತ್ರದ ಮೂಲಕ ಈಗ ನಾನು ಮಾಡ್ತಾಯಿದ್ದೀನಲ್ಲ ಈ ರೀತಿ ಮಾಡಿ ಕೃತ್ವ ಚಲವಾಣಿ ನಿಪಾತನಂ ಯೂಟ್ಯೂಬ್ಗೆ ಹಾಕಿಟ್ಟಬಿಟ್ಟ ಅಂದರೆ ಒಂದು ಪೀರಿಯಡ್ ಅಂತಲ್ಲ, ಜೀವನ ಪರ್ಯಂತ ನೋಡ್ಕೋತಾ ಇರ್ಬೋದು. ಹೀಗೆ ಮಾಡಿ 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 ಬಿಟ್ಟ ಅಂದರೆ ಎಲ್ಲ ಸಬ್ಜೆಕ್ಟು ಎಲ್ಲ ವಿಷಯದ ಬಗ್ಗೆ ಬಿಟ್ಬಿಟ್ರೆ ಉಪನ್ಯಾಸಕರಿಗೆ ಕೊಡುವ ಸಂಬಳವೂ ತಪ್ಪುತ್ತೆ, ಮತ್ತು ಅದ್ಭುತವಾದ ವಿಡಿಯೋಗಳು ಹೊರಗೆ ಬರ್ತವೆ. ಫಿಲಮ್ ನೋಡಿದಂಥ ವಿದ್ಯಾರ್ಥಿ ಎಷ್ಟು ದಿವಸ ನೆನಪಿಟ್ಕೊಂಡಿರ್ತಾನೆ, ಅದೇ ರೀತಿ ಒಳ್ಳೊಳ್ಳೆ ವಿಷಯಗಳನ್ನು, ಸಬ್ಜೆಕ್ಟ್ನ ವಿಷಯಗಳನ್ನು ಒಳ್ಳೆಯ ಅದ್ಭುತವಾದ ಫಿಲಮ್ ಥರದ ವಿಡಿಯೋಗಳನ್ನು ಮಾಡಿ ಬಿಟ್ಟಾಗ ಹೆಚ್ಚು ಜನ ಅವನ್ನು ಉಪಯೋಗಿಸ್ಕೊಳ್ಬೋದು. ಸ್ವದೇಶಿ ಶುದ್ಧ ಸಾಮ್ರಾಜ್ಯಂ ಸಾಧ್ಯಂ ತತ್ ಯತ್ನಪೂರ್ವಕಂ ವಸ್ತೂನಾಂ ಸೂಕ್ಷ್ಮತಾದೇವ ಜಗದ್ವಿಖ್ಯಾತಿ ಸಾಧನಂ. Swadeshi products can be famous in the global market provided a small product is to be scrutinized during the production and thereafter it is sold. ಸ್ವದೇಶಿ ಶುದ್ಧ ಸಾಮ್ರಾಜ್ಯಂ, ಸ್ವದೇಶದ ಶುದ್ಧ ಸಾಮ್ರಾಜ್ಯವನ್ನು ಕಟ್ಟುವುದು ಸಾಧ್ಯ. ಸಾಧ್ಯಂತ ಯತ್ನಪೂರ್ವಕಂ, ಪ್ರಯತ್ನ ಪಟ್ಟರೆ ಮಾತ್ರ ಸಾಧ್ಯ. ಹೇಗೆ? ವಸ್ತೂನಾಂ ಸೂಕ್ಷ್ಮತಾದೇವ, ಒಂದು ವಸ್ತುವನ್ನು ಉತ್ಪಾದಿಸುವಾಗ ಸಣ್ಣ ಸಣ್ಣ ಸೂಕ್ಷ್ಮ ಸೂಕ್ಷ್ಮ ವಿಷಯಗಳನ್ನು, ಒಂದು ಶರ್ಟ್ ಮಾಡಿದ್ರೆ ಅಲ್ಲಿ ಒಂದು ನೂಲು ಆಚೆ ಬಂದಿದೆ ಅಂತಾದರೆ ಆ ಶರ್ಟನ್ನು ಡ್ಯಾಮೇಜ್ ಅಂತ ಹಾಕ್ತಾರೆ. ಸೂಕ್ಷ್ಮತೆ ಇರಬೇಕು. ಯಾವ ವಸ್ತುವಿನ ಫಿನಿಶಿಂಗಲ್ಲಿ ಯಾವುದೇ ರೀತಿಯ ಕಾಂಪ್ರಮೈಸ್ ಇರಬಾರ್ದು. ವಸ್ತೂನಾಂ ಸೂಕ್ಷ್ಮತಾದೇವ ಜಗದ್ವಿಖ್ಯಾತಿ ಸಾಧನಂ, ಅಂತಹ ವಸ್ತುಗಳು ಜಗತ್ತಿನಲ್ಲಿ ವಿಖ್ಯಾತಿಯನ್ನು ಪಡೆಯುತ್ತವೆ. ಸೂಕ್ಷ್ಮಾತಿ ಸುಂದರಂ ತತ್ರ ಉನ್ನತೋನ್ನತಿ ಸಾಧನಂ ಸೂಕ್ಷ್ಮಾದೇವ ಹಿ ಸಮೃದ್ಧಿ ಅಣುಬ್ರಹ್ಮಾಂಡ ಕಾರಣಂ. Small is always beautiful, and even for growth and prosperity. If you want to grow fast, you start small unit or MSME, a small scale unit, and don't stop it till it grows globally, because globe is made up of small atoms. ಸೂಕ್ಷ್ಮಾತಿ ಸುಂದರಂ ತತ್ರ, ಸೂಕ್ಷ್ಮವೇ ಸಣ್ಣದಾಗಿರುವುದೇ ಚಂದ. Small is always beautiful. ಉನ್ನತೋನ್ನತಿ ಸಾಧನ, ಅಭಿವೃದ್ಧಿಯಾಗಲು ಮೊದಲನೇ ಮೆಟ್ಟಿಲು, ಎರಡನೇ ಮೆಟ್ಟಿಲುಗಳೇ ಮುಖ್ಯವಾದವುಗಳು. ಉನ್ನತೋನ್ನತಿ ಸಾಧನಂ, ಸೂಕ್ಷ್ಮವಾಗಿ ಸಣ್ಣ ಸಣ್ಣ ವಿಷಯಗಳನ್ನು ಗಮನಿಸುವುದರಿಂದ ಮಾತ್ರ ಉನ್ನತಿ ಮತ್ತು ಪ್ರತ್ಯುನ್ನತಿ, ಇನ್ನೂ ಹೆಚ್ಚಿನ ಪ್ರಗತಿ ಸಾಧ್ಯ. ಸೂಕ್ಷ್ಮಾದೇವಿ ಸಮೃದ್ಧಿ, ಸಣ್ಣ ಸಣ್ಣ ವಿಚಾರಗಳಿಂದ ನಾವು ತಾತ್ಸಾರ ಮಾಡದೆ ಗಮನಿಸಿದಾಗ ಮಾತ್ರ ಸಮೃದ್ಧಿಯಾಗಲು ಸಾಧ್ಯ. ಏಕೆಂದರೆ ಅಣುಬ್ರಹ್ಮಾಂಡ ಕಾರಣ, ಇಡೀ ಬ್ರಹ್ಮಾಂಡನ ಆಗಿರೋದೇ ಅಣುಗಳ ಮೂಲಕ. ಜ್ಞಾನೇನ ಸತ್ಸತಾಂ ಕಾರ್ಯಂ ತ್ಯಾಗೇ ನೈವರ್ಧತೆ ಸದಾ ಲಾಭಂ ದೃಷ್ಟ್ವಾ ತದಾ ಅಯೋಗ್ಯಃ ಪ್ರವಿಶ್ಯ ಹಂತಿ ವರ್ಧನಂ. All intelligent studies And acquiring knowledge is the result of extreme sacrifice of the good people. And an idiot enters by watching the profit over there and ruins after greed and selfishness. ಜ್ಞಾನೇನ ಸತ್ಸತಾಂ ಕಾರ್ಯಂ. ಸತಾಂ ಸಜ್ಜನರ ಕಾರ್ಯವು ಜ್ಞಾನದಿಂದಾಗಿರುತ್ತದೆ. ಕಷ್ಟಪಟ್ಟು ಯೋಚನೆ ಮಾಡಿ, ಪ್ಲ್ಯಾನ್ ಮಾಡಿ, ಹೀಗಾಗಬೇಕು ಹೀಗಾಗಬೇಕು ಅಂತ ಸಂವಿಧಾನವನ್ನು ಯೋಚನೆ ಮಾಡಿ ಬರೆದಂಥವರಿಂದ ಇವತ್ತು ನಾವು ಬದುಕಿದ್ದೀವಿ. ತ್ಯಾಗೇನೈವ, ಅವರು ಎಷ್ಟು ಹಗಲು ರಾತ್ರಿ ನಿದ್ದೆ ಮಾಡದೆ ತ್ಯಾಗೇನೈವ ವರ್ಧತೆ ಸದಾ, ಅವರು ತ್ಯಾಗ ಮಾಡಿದ್ರಿಂದ ಅಷ್ಟು ಚೆನ್ನಾಗಿರುವಂಥ ಒಂದು ಪುಸ್ತಕವನ್ನು ಬರೀಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಒಂದು ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಬರೀಬೇಕು ಅಂತಂದರೆ ಕಾಪಿ ರೈಟು ಕಾಪಿ ಪೇಸ್ಟ್ ಮಾಡಿದಲ್ಲ ಅದು. ಕಷ್ಟಪಟ್ಟು ಹಗಲು ರಾತ್ರಿ ಒಂದು ಮಾಡಿ ಅಕ್ಷರ ಅಕ್ಷರವನ್ನು ತ್ಯಾಗ ಮಾಡಿ ಹುಡುಕಿ ನಿದ್ದೆ ಬಿಟ್ಟು ನಿದ್ದೆ ತ್ಯಾಗ ಮಾಡಿ ಅಕ್ಷರದ ಧ್ಯಾನ ಮಾಡಿ ಬರೆದಂತಹ ಪುಸ್ತಕಗಳು. ಇದರಿಂದ ಇಡೀ ಸಮಾಜಕ್ಕೆ ಲಾಭ ಆಗುತ್ತದೆ. ಈ ಲಾಭವನ್ನು ನೋಡಿದ ಅಯೋಗ್ಯ ಬರ್ತಾನಲ್ಲ, ಅವನು ತಕ್ಷಣ ಬಂದು ಅದರ ಲಾಭವೆಲ್ಲವನ್ನು ಪಡೆದು ಮತ್ತೆ ಅದನ್ನು ನಾಶ ಮಾಡಿ ನಿರ್ನಾಮ ಮಾಡಿ ಹೋಗುತ್ತಾನೆ. ಅದು ಹೆಸರು ಹೇಳಿದ್ರೆ ಅಸಹ್ಯ ಆಗಬೇಕು, ಆ ರೀತಿ ಮಾಡಿರ್ತಾನೆ. ಯಾಕೆ? ಅದು ಲಾಭ ಮಾತ್ರ ಪಡಿತಾನೆ, ಅದರಲ್ಲಿ ಕರ್ತವ್ಯಗಳು ಇರುತ್ತೆ, ಅದು ಹೇಳೋ ಯೋಚನೆ ಮಾಡಲ್ಲ. ಬರೀ ಹಕ್ಕು ಹಕ್ಕು ಅಷ್ಟು ಮಾತ್ರ ಗಮನಿಸ್ತಾನೆ ಹೊರತು ಕರ್ತವ್ಯಗಳನ್ನು ಗಮನಿಸದೆ ಆ ಪುಸ್ತಕದ ಬಗ್ಗೆನೇ ಅಗೌರವ ಬರುವಂತೆ ಈ ಅಯೋಗ್ಯ ಮಾಡಿದಂತಹ ಕೆಲಸ ಮಾಡಿಟ್ಟು ಹೋಗುತ್ತಾನೆ. ಇದರಿಂದ ಪುಸ್ತಕಕ್ಕೂ ಕೆಟ್ಟ ಹೆಸರು, ಸಮಾಜಕ್ಕೂ ಕೆಟ್ಟ ಹೆಸರು. ಆದ್ದರಿಂದ ಅಯೋಗ್ಯರನ್ನು ಅಲ್ಲಲ್ಲಿಯೇ ಸದೆ ಬಡಿದರೆ ಮಾತ್ರ ಶಾಂತಿ ನೆಮ್ಮದಿ ಸಾಧ್ಯ, ಆ ಪುಸ್ತಕದ ಗೌರವವನ್ನು ಹೆಚ್ಚಿಸಲು ಸಾಧ್ಯ. ಅಯೋಗ್ಯಸ್ಯ ಸುಸನ್ಮಾನಂ ಯೋಗ್ಯಂ ನಾಶಯತಿ ಸದಾ ಸುಕಾರ್ಯಂ ಕುರುತೆ ಯೋಗ್ಯಃ ಫಲಂ ಗೃಹ್ಣಾತಿ ದುರ್ಜನಃ. If you entertain the idiot, certainly he kills the nobility soon. Able will do justice to the duty and hard work, and idiot will take away the fruit of it. ಅಯೋಗ್ಯಸ್ಯ ಸುಸಮ್ಮಾನಂ, ಅಯೋಗ್ಯರಿಗೆ ಮಾಡುವಂತಹ ಸನ್ಮಾನ ಯೋಗ್ಯತೆಯನ್ನು ನಾಶ ಮಾಡಿದಂತೆಯೇ ಸರಿ. ಯೋಗ್ಯಂ ನಾಶಯತಿ ಸದಾ, ಯಾವಾಗಲೂ ಯೋಗ್ಯತೆಯನ್ನು ನಾಶ ಮಾಡುತ್ತದೆ. ಸುಕಾರ್ಯಂ ಕುರುತೆ ಯೋಗ್ಯ, ಯೋಗ್ಯರಾದವರು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡುತ್ತಾರೆ. ಆದರೆ ಫಲಂ ಗೃಹ್ಣಾತಿ ದುರ್ಜನ, ಮುಂದೆ ಬಂದು ನಿಂತು ನಾನು ಮಾಡಿದೆ ಅಂತ ಫೋರ್ಸ್ ಕೊಟ್ಕೊಂಡು ಫಲಂ, ಅದರ ಫಲವನ್ನೆಲ್ಲ ದುರ್ಜನರು ಎತ್ಕೊಂಡು ಹೋಗ್ತಾರೆ. ಎಚ್ಚರವಿರಬೇಕು.
ಸೌಭಾಗ್ಯಂ ಸಂಪದಾಂಚೈವ ತಪಸಾಯಾತಿ ಸಜ್ಜನ ತತ್ಸರ್ವಂ ನಾಶನಂ ಕೃತ್ವ ವ್ಯಸನೆ ಹಂತಿ ದುರ್ಜನ. All growth and prosperity is the outcome of hard work and dedication of good people. Slowly an idiot monitors and enters and uses the fruit of it for his horrible whims and fancies. ಸೌಭಾಗ್ಯಂ ಸಂಪದಾಂಚೈವ ತಪಸಾರ್ಜಿತಿ ದುರ್ಜನ. ಕಷ್ಟಪಟ್ಟು ಸಜ್ಜನರು ಕಷ್ಟಪಟ್ಟು ಹಗಲು ರಾತ್ರಿ ಒಂದು ಮಾಡಿ ಸೌಭಾಗ್ಯ ಸಂಪತ್ತನ್ನೆಲ್ಲ ಕೊಟ್ಟು ಹೋಗಿರ್ತಾರೆ. ಆದರೆ ತತ್ಸರ್ವಂ ನಾಶನಂ ಕೃತ್ವ ವ್ಯಸನೇ ಹಂತಿ ದುರ್ಜನ. ಇದನ್ನೆಲ್ಲ ಲಾಭ ನೋಡಿದ ನಂತರ ಹುಟ್ಕೊಳ್ತಾರೆ ಯಾರು? ದುರ್ಜನರು. ಏನು ಮಾಡ್ತಾರೆ? ಎಲ್ಲ ನೋಡ್ತಾರೆ, ಇದ್ದಿದ್ದೆಲ್ಲ ಮಜಾ ಮಾಡ್ತಾರೆ, ಒಗಿತಾರೆ, ತಿಂತಾರೆ, ಗಲೀಜು ಮಾಡ್ತಾರೆ, ಎಲ್ಲ ನಾಶನ ಮಾಡ್ತಾರೆ. ಇದ್ರ ಮಧ್ಯೆ ಮದ್ಯಪಾನ, ದುರಾಪಾನ, ಕೆಟ್ಟ ಕೆಟ್ಟ ಚಾಳಿಗಳು, ಕೆಟ್ಟ ಕೆಟ್ಟ ಹವ್ಯಾಸಗಳು, ಪರಸ್ತ್ರೀಯನ್ನು ನೋಡೋದು, ಪರದಾರಾಣಿ ತಾಯಿಯಂತೆ ನೋಡುವಂತಹ ಹೆಣ್ಣನ್ನು ಎಲ್ಲಿ ಯಾರ ಮನೆ ಆದರೂ ಪರವಾಗಿಲ್ಲ, ಹೆಣ್ಣು ಅಂತ ಸಿಕ್ಕರೆ ಸಾಕು, ಇವನು ಮಜಾ ಮಾಡೋಕ್ಕೆ ಇರೋದು ಅಂತ ತಿಳ್ಕೊಳ್ಳೋದು, ಭೂಮಿಯನ್ನು ದುರ್ಜ ಮಾಡೋದು, ಗೋಮಾತೆಯನ್ನು ನಾಶ ಮಾಡೋದು, ಹಸುವಿನ ಹಾಲನ್ನು ಸರಿಯಾಗಿ ಆಹಾರ ಹಾಕದೆ ಹಾಲು ಮಾತ್ರ ಬೇಕು ಅಂತ ಹೇಳೋದು, ಹೀಗೆ ಎಲ್ಲ ರೀತಿಯಿಂದ ಲಾಭವನ್ನೇ ನೋಡುವ ದುರ್ಜನರು ತತ್ಸರ್ವಂ ನಾಶನಂ ಕರೋತಿ, ಎಲ್ಲವನ್ನು ನಾಶನ ಮಾಡಿಬಿಡುತ್ತಾರೆ. ಸರ್ಕಾರಿ ಸಕಲ ಸೌಲಭ್ಯಂ ಏಕವರ್ಷ ನ ದೀಯತಾಂ ನೈವ ಜ್ಞಾನಿ ತದಾ ಯಾತಿ ಯೋಗ್ಯತಾ ಯಾತಿ ಗೌರವಂ. Stop all the government facilities for 1 year to all subjects so that you will identify the good and bad activities. Fitness will turn out and increase the respect and dignity of the country. ಸರ್ಕಾರಿ ಸಕಲ ಸೌಲಭ್ಯಂ ಏಕವರ್ಷ ನ ದೀಯತಾಂ. ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಒಂದು ವರ್ಷ ಕೊಡಬೇಡಿ, ನಿಲ್ಲಿಸಿಬಿಡಿ. ಆಗ ನೈಜ ಜ್ಞಾನಿ ಯಾರು? ತದಾಯಾತಿ, ನಿಜವಾದ ಜ್ಞಾನಿ, ನಿಜವಾಗಿ ಕಷ್ಟಪಡೋರು ಯಾರು, ನಿಜವಾಗಲೂ ದೇಶವನ್ನು ಅಭಿವೃದ್ಧಿ ಮಾಡೋರು ಯಾರು, ಅಂಥವರಿಗೆ ಗೌರವ ಸಿಗುತ್ತದೆ. ಯೋಗ್ಯತಾಯಾತಿ ಗೌರವಂ, ಯೋಗ್ಯತೆಗೆ ಗೌರವ ಸಿಗುತ್ತದೆ. ಅಲ್ಲದಿದ್ದರೆ ಬಿಟ್ಟು ತಿಂದು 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 ಹೆಗ್ಣಗಳು ಹಂದಿಗಳ ಥರ ದೇಶವನ್ನು ನಾಶ ಮಾಡುತ್ತಾರೆ. ಅಯೋಗ್ಯ ಸಕಲ ಸೌಕರ್ಯಂ ದತ್ವಾ ನಶ್ಯತಿ ಗೌರವಂ ಯೋಗ್ಯತಾ ವಿಷಯ ಬಾಹುಳ್ಯೇ ವಿದೇಶಂ ಪ್ರತಿ ಸಜ್ಜನ. If you give all the facility to an idiot, he will fade out the value of it. During this juncture, the noble people or nobility will fly away to another state where the skill is appreciated. Vidwan sarvatra pujyate. Wherever they have the respect, they will run away.
ಅಯೋಗ್ಯೇ ಸಕಲ ಸೌಕರ್ಯಂ, ಅಯೋಗ್ಯನಿಗೆ ಮಾಡುವ ಎಲ್ಲ ರೀತಿಯ ಸೌಕರ್ಯಗಳು ದತ್ವಾ ನಶ್ಯತಿ ಗೌರವಂ, ಅವ್ರಿಗೆ ಕೊಟ್ಟಷ್ಟು ಕೊಟ್ಟಷ್ಟು ಇನ್ನು ಗೌರವ ನಾಶವಾಗುತ್ತದೆ. ನಶ್ಯತಿ. ಯೋಗ್ಯತಾ ವಿಷಯ ಒಳ್ಳೆಯ, ಈಗ ಯೋಗ್ಯತೆ ಇರೋರು ಸಜ್ಜನರು, ಕಷ್ಟಪಟ್ಟು ಓದೋರು, ಯೋಗ್ಯತಾ ವಿಷಯ ಒಳ್ಳೆಯ, ಅವರಿಗೆ ಜ್ಞಾನ ಇರೋದ್ರಿಂದ ವಿದ್ವಾನ್ ಸರ್ವತ್ರ ಪೂಜ್ಯತೆ ಎಂಬುದಾಗಿ ಅವರು ಯಾವುದೇ ದೇಶಗಳಿಗೆ ಹೋಗೋಕ್ಕೂ ರೆಡಿ ಇರ್ತಾರೆ. ವಿದೇಶಂ ಪ್ರತಿ ಸಜ್ಜನ, ವಿದೇಶಗಳಿಗೆ ಹೋಗಿ ಅಲ್ಲಿ ಸುಖವಾಗಿ ಇವರಿಗಿಂತ ಚೆನ್ನಾಗಿ ಬದುಕ್ತಾ ಇರ್ತಾರೆ. ಯಾಕೆಂದರೆ ಅವರಿಗೆ ಯೋಗ್ಯತೆ ಇರುತ್ತೆ, ವಿಷಯ ಇರುತ್ತೆ, ಜ್ಞಾನ ಇರುತ್ತೆ, ಸಿಕ್ಕಾಪಟ್ಟೆ ನಾಲೆಡ್ಜ್ ಇರುತ್ತೆ. ಜನ ಯಾರಾದರೂ ಗೌರವ ಕೊಟ್ಟೆ ಕೊಡ್ತಾರೆ. ಬಾವಿ ಕಪ್ಪೆ ಥರ ಇವುಗಳು ಇಲ್ಲೇ ಇದ್ದು ನಾಶ ಮಾಡ್ತಾ ಇರ್ತವೆ. ಉತ್ತೀರ್ಣೋನ್ಮತ್ತ ವಿದ್ಯಾರ್ಥಿ ಸರ್ವಜ್ಞಮಿತಿ ಮನ್ಯತೆ ಅಂತರಂಗಾತ್ಮಜ್ಞಾನೇತು ಶೂನ್ಯಂ ತಚ್ಚ ಪಲಾಯತಿ. A student who passed in a small one exam will assume that he knows everything, Sarvajna, but inner state of his mind and skill run away and it will have no value. ಉತ್ತೀರ್ಣೋನ್ಮತ್ತ ವಿದ್ಯಾರ್ಥಿ, ಉತ್ತೀರ್ಣನಾದೆ ಎಂದು ಕೊಬ್ಬುತ್ತಿರುವ ವಿದ್ಯಾರ್ಥಿ ಯಾವುದೋ ಒಂದು ಪರೀಕ್ಷೆ ಉತ್ತೀರ್ಣ ಆಗಿರ್ತಾನೆ. ಅವನಿಗೆ ಎಷ್ಟು ಅಹಂಕಾರ ಇರುತ್ತೆ ಅಂದರೆ ನಾನು ಪಾಸಾಗಿದ್ದು ಈ ಪ್ರಪಂಚದಲ್ಲಿ ಯಾರೂ ಮಾಡಿಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಸರ್ವಜ್ಞಮಿತಿ ಮನ್ಯತೆ, ನಾನೇ ಸರ್ವಜ್ಞ, ನನ್ನಷ್ಟು ಬುದ್ಧಿವಂತರು ಪ್ರಪಂಚದಲ್ಲೇ ಇಲ್ಲ ಅಂತ ಜಸ್ಟ್ ಪಾಸಾಗಿರೋ ವಿದ್ಯಾರ್ಥಿ ಹೇಳ್ಕೊತಾ ಇರ್ತಾನೆ. ಆದರೆ ಅಂತರಂಗ ಆತ್ಮಜ್ಞಾನ ಇತ್ತು, ಆತ್ಮಜ್ಞಾನ ಅಂತರಂಗ ಜ್ಞಾನ ಕೇಳಿದ್ರೆ ಎಲ್ಲ ಶೂನ್ಯವಾಗಿರುತ್ತೆ, ಏನೇನೂ ಇರಲ್ಲ. ಶೂನ್ಯಂ ತಚ್ಚ ಪಲಾಯತಿ. ಬಂದು ನಿಂತ್ಕೋ, ಎರಡು ಮಾತಾಡು ಅಂದ್ರೆ ನೀವು ಮಾತಾಡೋಕ್ಕೆ ಬರಲ್ಲ, ತಪ್ಪ ತಪ್ಪ ಅಂತಾನೆ. ನೀವು ಹೋಗಿ ನೀವು ಹೋಗಿ ಅಂತ ಕಳಿಸ್ತಾನೆ. ಅವನು ಒರಿಜಿನಲ್ ಆಗಿ ಏನೂ ಇರಲ್ಲ, ಅದನ್ನು ಸರ್ಟಿಫಿಕೇಟಲ್ಲಿ ಪಾಸಾಗಿರ್ತಾನಲ್ಲ, ಹಾಗೆ ತನ್ನಷ್ಟು ಬುದ್ಧಿವಂತ ಯಾರೂ ಇಲ್ಲ ಅಂತ ಯೋಚನೆ ಮಾಡ್ತಿರ್ತಾನೆ. ವಿನಾ ಅನತಿ ದೂರೇಣ ವಾಹನಂ ತತ್ರ ಗಮ್ಯತೆ ಆರೋಹಣ ಸುಸಂದರ್ಭೆ ಧಾವಂತಿ ಚ ಪಲಾಯತಿ. The vehicle is coming near to a passenger, but if you want to step into the vehicle, it will run away without lifting the passenger. Is a tragedy. ವಿನಾ ಅನತಿ ದೂರೇಣ, ಇನ್ನು ಬಂತು ಬಸ್ ಬಂತು, ಹತ್ರದಲ್ಲೇ ಬಂತು ಅಂತ ಹತ್ತು ಬಂತು ನಿಲ್ಲಿಸ್ತಾನೆ ಅಂತ ನೋಡಿದ್ರೆ ವಾಹನ ತತ್ರ ಗಮ್ಯತೆ, ಎದುರು ಬಂದು ನಿಂತ್ಕೊಳ್ಳುತ್ತೆ, ನಿಲ್ಲಿಸ್ತಾನೆ, ಇನ್ನೇನು ಹತ್ಕೊಳ್ಬೇಕು ಅಂತ ನೋಡಿದ್ರೆ ಆಗ ವ್ಯಕ್ತಿಗಳನ್ನು ಪ್ಯಾಸೆಂಜರ್ಸನ್ನು ಅಲ್ಲೇ ಬಿಟ್ಬಿಟ್ಟು ಆರೋಹಣ ಸಂದರ್ಭ ಹತ್ತುವ ಕಾಲಿಡಬೇಕು ಅನ್ನೋ ಟೈಮಲ್ಲಿ ಧಾವಂತಿ ಚ ಪಲಾಯತಿ, ಸುಯ್ಯ ಅಂತ ಆಕ್ಸಿಲೇಟರ್ ಕೊಟ್ಟು ಬಸ್ಸನ್ನು ಮುಂದಕ್ಕೆ ತಗೊಂಡೋಗ್ತಾನೆ, ನಿಲ್ಲಿಸೋದೇ ಇಲ್ಲ. ಅಂದ್ಕೊಂಡು ಅಯ್ಯೋ ಬಸ್ ಹೋಯ್ತು ಬಸ್ ಹೋಯ್ತು ಅಂತ ಯೋಚನೆ ಮಾಡ್ತಾ ನಿಂತಿರ್ತಾರೆ ಪ್ಯಾಸೆಂಜರ್ಸು. ಇದೇ ಒಂದು ದುಃಖದಾಯಕ ಅಂಶ.
ಕೃಷಿಕಃ ಪ್ರಾಪ್ತ ಸೌಲಭ್ಯಂ ನ ಚ ಶೋಧನ ತತ್ಪರಃ ದುರಾಶೆ ದುಶ್ಚಟೆ ಮಗ್ನಃ ಆತ್ಮಹತ್ಯೆ ಪ್ರಚೋದತಿ. If a farmer is not interested in research and development, cannot progress in the field. He will be a follower but not a leader. This instigates to bad habits, loan greedy and lavish life, and thereby a fine day he will commit suicide. ಕೃಷಿಕ ಪ್ರಾಪ್ತ ಸೌಲಭ್ಯಂ, ಕೃಷಿಕರಿಗೆ ಕೊಡುವ ಎಲ್ಲ ರೀತಿಯ ಸೌಲಭ್ಯಗಳು ಮತ್ತು ಅವನಿಗೆ ಸ್ವಂತ ಬುದ್ಧಿ ಇಲ್ಲದೆ ಇರೋದು, ಹೇಳಿದ ಕೇಳದೇ ಇರೋದು, ಶೋಧನೆ ಸಂಶೋಧನೆ ಕೃಷಿಯಲ್ಲಿ ಮಾಡದೇ ಇರೋದು, ನ ಚ ಶೋಧನ ನ ಇರುವುದಿಲ್ಲ. ಇದರ ಪರಿಣಾಮವಾಗಿ ಏನಾಗುತ್ತೆ? ದುರಾಶೆ ದುಶ್ಚಟೆ ಮಗ್ನಃ, ಇದರ ಮಧ್ಯೆ ಅವನಿಗೆ ಆಸೆಗಳು ಹೆಚ್ಚಾಗತ್ತೆ. ಹೇಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ. ಕೈಯಲ್ಲಿ ದುಡ್ಡಿರಲ್ಲ, ಧಾಮ್ ಧೂಮ್ ಮಗಳು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಗಳ ಮದುವೆ ಮಾಡ್ತಾನೆ, ಮಾರಿ ಹಬ್ಬ ಮಾಡ್ತಾನೆ, ಮದ್ಯಪಾನ, ಸುರಾಪಾನ, ಧೂಮಪಾನ ದುಶ್ಚಟಗಳಲ್ಲಿ ಮಗ್ನನಾಗಿ ಕೊನೆಗೆ ಸಾಲ ಮಾಡಿಕೊಂಡು ಏನು ಮಜಾ ಮಾಡಬೇಕು ಅನ್ನೋ ಗಲಾಟೆಯಲ್ಲಿ ದುಡ್ಡಿಲ್ಲದೆ ಬಂದು ಕೇಳಿದಾಗ ಕೊನೆಗೆ ಆತ್ಮಹತ್ಯೆ ಪ್ರಚೋದತಿ. ದುಡ್ಡು ತಗೊಳ್ಳುವಾಗ ಸಂತೋಷ, ಲೋನ್ ತಗೊಳ್ಳುವಾಗ, ಕೊಡುವಾಗ ಮಜಾ ಮಾಡಿರ್ತಾನೆ ಎಲ್ಲ ದುಡ್ಡು, ಕೊಡೋದಕ್ಕೆ ದುಡ್ಡಿಲ್ಲ. ಅಂದರೆ ಪ್ರಪಂಚವೆಲ್ಲ ಇವನ ಅಭಿವೃದ್ಧಿಗೋಸ್ಕರನೇ ಹುಟ್ಟಿದೆ ಅಂತ ತಿಳ್ಕೊತಾನೆ. ಇದರಿಂದ ಕೊನೆಗೆ ಎಲ್ಲರೂ ಬಂದು ಪೇಡೆ ಕೊಡುವಾಗ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾನೆ. ಅಯ್ಯೋ ಸತ್ತೋದ ಅಂತ ಆಮೇಲೆ ಬಡ್ಕೋತಾರೆ. ಇವನ ಹಿನ್ನೆಲೆ ನೋಡಿದಾಗ ಅವನ ಬೆಳೆಕಾಳೇನು ಅಂತ ಗೊತ್ತಾಗುತ್ತೆ. ಆತ್ಮಹತ್ಯೆ ಸುಮ್ಮನೆ ಯಾರು ಮಾಡ್ಕೊಳ್ಳೋದಿಲ್ಲ. ದುರಾಸೆ, ದುಶ್ಚಟ, ಗ್ರೀಡಿ ಅಂತ ಕರೀತಾರೆ. ಮಹಾತ್ಮ ಗಾಂಧಿ ಹೇಳ್ತಾರೆ, ಮನುಷ್ಯನಿಗೆ ಬೇಕಾಗುವಷ್ಟು ಸಂಪತ್ತನ್ನು ದೇವರು ಕೊಟ್ಟಿದ್ದಾನೆ, ಆದರೆ ದುರಾಸೆಗಲ್ಲ. ದುರಾಸೆ ಎಷ್ಟಿದ್ರೂ ಸಾಕಾಗಲ್ಲ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಅದು ಬಿಟ್ಟು ದುರಾಸೆ ದುಶ್ಚಟದಲ್ಲಿ ಮಗ್ನರಾದಂಥ ಎಂತಹ ಕೃಷಿಕರಾದರೂ ಅಷ್ಟೇ, ಯಾರಾದರೂ ಅಷ್ಟೇ, ಯಾರೂ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಕೃಷಿಕಃ ಅನ್ನಮುತ್ಪಾದ್ಯ ಧನದಾಹಿ ನಿರಂತರಂ ಲಬ್ಧ ಸ್ವಾರ್ಥಾರ್ಥ ಲಾಭೇನ ಸರ್ವಾರ್ಥ ಲಾಭೇನ ವಿನಷ್ಟಂ ಧನದುಶ್ಚಟೆ. Those farmers who are always greedy with mud and produce only for money, they will attempt for higher profit and misuse the profit only for bad habits and unnecessary expenses. ಕೃಷಿಕ ಅನ್ನಮುತ್ಪಾದ್ಯ, ಕೃಷಿಕರು ಅನ್ನವನ್ನು ಉತ್ಪಾದಿಸಿ ಸಂತೋಷ. ಎಲ್ಲ ಅನ್ನ ಅಂದರೆ ಯಾವುದೇ ರೀತಿಯ ಬೆಳೆ, ಕಾಳು ಬೆಳೆಗಳನ್ನು ಉತ್ಪಾದಿಸುವುದು ಸಂತೋಷ. ಧನದಾಹಿ ನಿರಂತರಂ, ದುಡ್ಡುಗೋಸ್ಕರನೇ ಬೆಳೀತಿರ್ತಾನೆ. ಲಬ್ಧ ಸರ್ವಾರ್ಥ ಲಾಭೇನ, ಬಂದ ಎಲ್ಲ ಲಾಭವನ್ನು ವಿನಷ್ಟಂ ಧನ ದುಶ್ಚಟೆ, ಎಲ್ಲ ಹಣವನ್ನು ದುಶ್ಚಟಕ್ಕೋಸ್ಕರ ಮಜಾ ಮಾಡೋದಕ್ಕೋಸ್ಕರ ಯಾರು ಉಪಯೋಗಿಸ್ತಾನೋ ಅವನು ಕೃಷಿಕ ಅಲ್ಲ, ಅವನು ರಾಕ್ಷಸ.
ಕೃಷಿಕೋಪಿ ಸದಾ ಗತ್ವ ಸರ್ಕಾರೇ ಪ್ರಯಾಚತಿ ಅನ್ನಮುತ್ಪನ್ನ ಸಾಮರ್ಥ್ಯೇ ದುರಂತಂ ಭಿಕ್ಷುಕಃ ಸಹ. When a paddy producer is begging rice from the state is a tragedy. The real tragedy is a beggar is one who has the capacity to give more to the society. He is begging in such a situation. Unfortunate tragedy. A person who has the capacity to give is very much concentrated on begging, taking from others. ಕೃಷಿಕೋಪಿ ಸದಾಗತ್ವ, ಅವನ ಕೈಯಲ್ಲಿ ಕೆಲಸ ಇದೆ ಮಾಡೋಕ್ಕೆ, ಆದರೆ ಸರ್ಕಾರೇ ಪ್ರಯಾಚತಿ, ಸರ್ಕಾರ ಕೊಡು ಸರ್ಕಾರ ಕೊಡು ಅಂತ ಸರ್ಕಾರ ಕೇಳ್ತಾ ನಿಂತ್ಕೋತಾನೆ. ಅನ್ನ ಉತ್ಪನ್ನ ಸಾಮರ್ಥ್ಯ, ಅನ್ನವನ್ನು ಕೊಡುವ ಕೈಯಲ್ಲಿ ದುರಂತಂ ಭಿಕ್ಷುಕ ಸಹ, ಅವನು ಭಿಕ್ಷುಕನಾಗಿ ಭಿಕ್ಷೆ ಬೇಡ್ತಾ ಇರ್ತಾನೆ. ಇದೇ ಅವನ ಜೀವನದ ದುರಂತ. ಅಜ್ಞಾನಾದೇವ ಸಮೃದ್ಧಿ ಸುಜ್ಞಾನೋಪರಿಗಮ್ಯತೆ ಘರ್ಷಣಂ ತತ್ರ ಸಾಮಾನ್ಯಂ ಕರ್ಷಾ ಕರ್ಷಯತಿ ಸದಾ. Those who got the fame only by back entry will always fight with nobility. The quarrel is natural phenomena with bad and good. ಅಜ್ಞಾನಾದೇವ ಸಮೃದ್ಧಿ, ಅಜ್ಞಾನದಿಂದಲೇ ಸಮೃದ್ಧಿ. ಸುಜ್ಞಾನೋಪರಿಗಮ್ಯತೆ, ಆದರೆ ಅಜ್ಞಾನಿಗಳು ಸಮೃದ್ಧಿ ಆಗುವುದು ಯಾವಾಗ ಅಂತಂದರೆ ಸುಜ್ಞಾನಿಗಳನ್ನು ಅವರು ನಾಶ ಮಾಡಿದಾಗ, ಸುಜ್ಞಾನಿಗಳ ಲಾಭವನ್ನು ಅಜ್ಞಾನಿಗಳು ಪಡೆದುಕೊಂಡಾಗ ಸಮೃದ್ಧಿಯಾಗುತ್ತದೆ. ಹೀಗೆ ಘರ್ಷಣಂ ತತ್ರ ಸಾಮಾನ್ಯಂ, ಒಳ್ಳೆಯದಕ್ಕೆ ಮತ್ತು ಕೆಟ್ಟದಕ್ಕೆ ಯಾವಾಗಲೂ ದೇವದಾನವ ಯುದ್ಧ ಇದ್ದ ಹಾಗೆ ಕರ್ಷ ಕರ್ಷಯತಿ ಸದಾ, ಜಗಳ ನಡೆಯುತ್ತಲೇ ಇರುತ್ತದೆ. ಯಥಾ ಲಾಭಫಲಂ ತತ್ರ ಮಯ್ಯೇವ ಮಿತಿ ಧಾವತಿ ಯಥಾ ಕ್ಲಿಷ್ಟ ಜವಾಬ್ದಾರಿ ನ ನೈವೇತಿ ಫಲಾಯತಿ. When it is ready to eat, a lazy will rush out and he will come and eat everything as he only did it. When it is a difficult situation or difficult task, the same lazy fellow will move or run away from the spot. ಯದಾ ಲಾಭ ಫಲಂ ತತ್ರ, ಒಳ್ಳೆ ಲಾಭ ಇದ್ದಾಗ ಮೈಯೈವ ಮಿತಿ ಧಾವತಿ, ನಾನೇ ಮಾಡಿದೆ ನಾನೇ ಮಾಡಿದೆ ಅಂತ ಮುಂದೆ ಬಂದು ನಿಂತ್ಕೋತಾನೆ. ಯತ್ರ ಕ್ಲಿಷ್ಟ ಜವಾಬ್ದಾರಿ, ಯಾರೋ ರಿಸ್ಕ್ ಜವಾಬ್ದಾರಿ ಇದೆ ಅಂದಾಗ ಈ ಕೆಲಸ ನೀನು ಮಾಡು ಅಂತ ಹೇಳಿದಾಗ, ಈ ನಂಗಾಗಲ್ಲಪ್ಪ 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 ಅಂತ ಓಡೊಂಟೋಯ್ತಾನೆ. ಎಚ್ಚರವಿರಬೇಕು.
ಅಭಿವೃದ್ಧಿ ಮಿತಿ ಮಂತ್ರೇಣ ಶಾಸಕಾಗಚ್ಚತಿ ಸದಾ ಲಾಭಾಲಾಭಂ ಸಂಚಿಂತ್ಯ ನಷ್ಟಕಾಲೇ ಪಲಾಯತಿ. All ministers will enter into the field in the name of growth. When it is the loss, he disappears by measuring the profit and loss. ಅಭಿವೃದ್ಧಿ ಮಿತಿ ಮಂತ್ರೇಣ, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ದೇಶ ಡೆವಲಪ್ ಮಾಡಿಬಿಡ್ತೀನಿ ಅಂತ ಬಂದು ನಿಂತ್ಕೋತಾರೆ. ಶಾಸಕರು ಆಗಚ್ಚತಿ ಬಂದು ನಿಂತ್ಕೊಳ್ತಾರೆ ಯಾವಾಗಲೂ. ಲಾಭ ಲಾಭಂ ಸಂಚಿಂತ್ಯ, ಓ ಇದ್ರಲ್ಲಿ ಎಷ್ಟು ಲಾಭ ಬರುತ್ತೆ ಎಷ್ಟು ನಷ್ಟ ಬರುತ್ತೆ ಅಂತ ನೋಡಿ ಯೋಚನೆ ಮಾಡಿ ಲಾಭ ಆಗೋದಾದ್ರೆ ಅಲ್ಲಿರ್ತಾರೆ, ನಷ್ಟ ಆಗೋದಾದ್ರೆ ಓಡಿ ಓಟ ಪಲಾಯತಿ, ನಷ್ಟಕಾಲೇ ಪಲಾಯತಿ. ಲಾಭ ಇರೋ ತನಕ ಅಲ್ಲಿರ್ತಾರೆ, ಎಲ್ಲ ನೆಕ್ಕಿ ನುಂಗಿ ನೀರು ಕುಡಿದಾದ ನಂತರ ನಂಗೆ ಸಂಬಂಧವೇ ಇಲ್ಲ ಅಂತ ಓಡಿ ಹೋಗುತ್ತಾರೆ. ಸ್ವಾರ್ಥಾಭಿವೃದ್ಧಿ ಸಾಮಂತ್ರಿ ನೈವ ಪಾಲಯತಿ ಸತಾಂ ಯದಿ ಪಾಲಿತ ಮತ್ರಾಪಿ ಗುಪ್ತೋದ್ದಿಶ್ಯಂ ಸ್ವಸಾಧನಂ. If a minister is greedy, never protect the subjects or noble persons. Even if he is protecting, it is only for selfishness and due to inner bad intention. ಸ್ವಾರ್ಥಾಭಿವೃದ್ಧ ಸಾಮಂತ್ರಿ, ಸ್ವಾರ್ಥ ಮತ್ತು ಅಭಿವೃದ್ಧಿ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಬರುವಂಥ ಯಾವ ಮಂತ್ರಿಯು ನೈವ ಪಾಲಯತಿ ಸತಾಂ, ಒಳ್ಳೆಯವರನ್ನು ಕಾಪಾಡಲು ಸಾಧ್ಯವೇ ಇಲ್ಲ. ಯದಿ ಪಾಲಿತ ಮಾತ್ರಾಪಿ, ಅಕಸ್ಮಾತ್ ಏನಾದರೂ ಒಳ್ಳೆಯವರಿಗೂ ಉಪಕಾರ ಮಾಡ್ತಾನೆ ಅಂತ ಒಬ್ಬ ಮಂತ್ರಿ ಬಂದರೆ ಅಲ್ಲಿ ಏನೋ ಒಂದು ಗುಪ್ತ ಉದ್ದೇಶ ಇದೆ, ಸ್ವಸಾಧನ ಇದೆ, ತನಗೆ ಲಾಭ ಪ್ರಾಫಿಟ್ ಇದ್ದೇ ಇರಬೇಕು, ಇಲ್ಲದಿದ್ರೆ ಅವನು ಬರುವುದೇ ಇಲ್ಲ. ಗುಪ್ತೋದ್ದೇಶ್ಯಂ ಸ್ವಸಾಧನಂ, ಯಾವುದೋ ಒಂದು ಒಳಗೆ ಲಾಭದ ಯಾವುದೋ ಒಂದು ಆಸೆಯಿಂದಲೇ ಅವನು ಆ ಕೆಲಸ ಒಳ್ಳೆ ಕೆಲಸ ಮಾಡೋಕ್ಕೆ ಬಂದಿರ್ತಾನೆ ಹೊರತು ದೇಶ ಉದ್ಧಾರ ಮಾಡೋದಕ್ಕೆ ಅಲ್ಲ. ಶಾಸಕಾಸ್ತಿಂ ಪ್ರತಿ ಮಾಸಂ ಪ್ರಕಾಶಂ ಮುಕ್ತಜಾಲಕ್ಕೆ ಜನಸ್ತದನುಸಾರೇಣ ಸ್ವೀಕಾರ ತ್ಯಾಜ್ಯ ಸಂಭವಂ. Minister's property should be measured and displayed on online or internet every month without delay. On the basis of the information seen, people will decide to vote him or not in the election. ಶಾಸಕ ಆಸ್ತಿಂ ಪ್ರತಿ ಮಾಸಂ, ಪ್ರತಿ ಮಾಸದಲ್ಲಿಯೂ ಶಾಸಕನ ಆಸ್ತಿಯನ್ನು ಪ್ರಕಾಶಂ ಮುಕ್ತ ಜಾಲಕ್ಕೆ ಓಪನ್ ಆಗಿ ಪ್ರದೇಶಗಳಲ್ಲಿ, ಕೆಲವು ನಿರ್ದಿಷ್ಟ ಪ್ರದೇಶಗಳಲ್ಲಿ ಬೋರ್ಡಲ್ಲಿ ಹಾಕ್ಬೋದು ಅಥವಾ ಆನ್ಲೈನಲ್ಲಿ ಹಾಕ್ಬೋದು ಅಥವಾ ಮೊಬೈಲಲ್ಲಿ ಮೆನ್ಷನ್ ಮಾಡ್ತಾ ಇರಬೇಕು. ಆಗ ಜನಸ್ತದನುಸಾರೇಣ, ಜನ ಅದನ್ನು ನೋಡ್ಕೋತಾರಲ್ಲ, ಅದರ ಅನುಸಾರವಾಗಿ ಅವನನ್ನು ಸ್ವೀಕಾರ ಮಾಡಬೇಕಾ ತ್ಯಾಜ್ಯ ಮಾಡಬೇಕಾ ಅಂತ ನೋಡ್ಕೋತಾರೆ. ಎಲೆಕ್ಷನ್ಲಿ ಅವನು ಒಳ್ಳೆಯವನ ಕೆಟ್ಟವನ ಅಂತ ಅವನಿಗಿರೋ ಆಸ್ತಿ ಆಧಾರದ ಮೇಲೆ, ಅವನು ಮಾಡ್ತಿರೋ ಕೆಲಸದ ಮೇಲೆ ತಿಳ್ಕೊಳ್ಬೋದು.
ಕೇವಲಂ ಜನಸಹಾಯಾರ್ಥಂ ನಾಯಕಂ ತತ್ರ ಸ್ಥಾಪಿತಂ ಯೋಗಿ ತ್ಯಾಗಿ ಚ ಸಂಭಾವ್ಯೆ ಉನ್ನತಿ ಸ್ಥಾನ ಗೌರವಂ. Minister should be elected and appointed only to sacrifice and not to get salary, so that all the yogis, sages, wandering monks will enter into politics and work for the society and enhance the seat or value of Buddha Basavadi important personalities. ಕೇವಲಂ ಜನಸಹಾಯಾರ್ಥಂ, ಕೇವಲ ಜನರ ಸಹಾಯಕ್ಕೋಸ್ಕರ ನಾಯಕಂ ತತ್ರ ಸ್ಥಾಪಿತಂ, ಎಲೆಕ್ಷನ್ಲಿ ಅಪಾಯಿಂಟ್ ಮಾಡ್ತೀವಿ. ಯೋಗಿಯಾಗಿರಬೇಕು, ಅವನು ತ್ಯಾಗಿಯಾಗಿರಬೇಕು. ಸಂಸಾರ ಸಂಬಂಧಗಳನ್ನು ಬಿಟ್ಟು ನಿಂತಿದ್ದರೆ ಮಾತ್ರ ಸಂಭಾವ್ಯೇ ಉನ್ನತಿ ಸ್ಥಾನ ಗೌರವ ಅಂತ ಅವರು ಮಾತ್ರ ಸ್ಥಾನದ ಗೌರವವನ್ನು, ಸೀಟಿನ ಮಹಿಮೆಯನ್ನು ಹೆಚ್ಚಿಸ್ಬೋದು, ಉನ್ನತಿ ಮಾಡ್ಬೋದು. ಇಲ್ಲದಿದ್ದರೆ ಅವರು ನೆಕ್ಕಿ ಅವರು ನುಂಗಿ ಎಲ್ಲ ನಾಶ ಮಾಡಿ ನಿರ್ನಾಮ ಮಾಡಿ ದೇಶವನ್ನೇ ಮುಳುಗಡೆ ಮಾಡಿ ಹೋಗುತ್ತಾರೆ. ಇಷ್ಟು ಹೊತ್ತು ಕೇಳಿದ್ದಕ್ಕಾಗಿ ವಂದನೆಗಳು. ನಮಸ್ಕಾರ.